ಸಮಾಜ ಸೇವಕ ಪ್ರಭು ಬೈರಿ ಕಾರ್ಯ ಶ್ಲಾಘನೀಯ, ಮುಖಂಡ ಬೋವಿ ತಾಳಿಕೋಟೆ. ಎಸ್ ಸಮಾಜ ಸೇವೆಯ ಹೆಸರಿನಲ್ಲಿ ಕೆಲವರ ರೀಟಿಂಗ್ ಸಮಾಜ ಸೇವೆಯ ಹೆಸರಿನಲ್ಲಿ ಕೇವಲ ತಮ್ಮ ಸ್ವಾರ್ಥವನ್ನೇ ಈಡೇರಿಸಿಕೊಳ್ಳುವ ಇಂದಿನ ದಿನಮಾನದಲ್ಲಿ ತಾನು ಜನಿಸಿದ ಗ್ರಾಮ ಅಭಿವೃದ್ಧಿಯಾಗಬೇಕು ಎಂಬ ಕಳಕಳಿಯಿಂದ 25 ಲಕ್ಷ ರೂಪಾಯಿ ಸ್ವಂತ ಹಣದಲ್ಲಿ ಸಿಸಿ ರಸ್ತೆ ಹಾಗೂ ಸಾರ್ವಜನಿಕರಿಗಾಗಿ ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಿ ಪ್ರಭು ಬೈರಿಯವರು ಶ್ಲಾಘನೀಯ ಕಾರ್ಯ ಮಾಡಿದ್ದಾರೆ ಎಂದು ಮುಖಂಡ ಅಶೋಕ್ ಬೋವಿ ಹೇಳಿದ್ದಾರೆ. ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ಆವರಣದಲ್ಲಿ ವಿಶ್ವನಾಥ ಬೈರಿ ಮತ್ತು ಜಗನ್ನಾಥ ಬೈರಿಯವರ ಸ್ಮರಣಾರ್ಥವಾಗಿ ಪ್ರಭು ಜಯಪ್ಪ ಬೈರಿಯವರು ನಿರ್ಮಿಸಿದ ಕುಡಿಯುವ ನೀರಿನ ಟ್ಯಾಂಕ್ ಮತ್ತು ಸಿಸಿ ರಸ್ತೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅವರು ರವಿವಾರ ಮಾತನಾಡಿದರು. ಮುಖಂಡ ಹನುಮಂತ ವಡ್ಡರ್ ಮಾತನಾಡಿ, ಪ್ರಭು ಬೈರಿಯವರು ಈಗಾಗಲೇ ಗ್ರಾಮದ ಕೆಲವು ಕಡೆ ಸಿಸಿ ರಸ್ತೆಗಳನ್ನು ಹಾಗೂ ಹಲವಾರು ಸಮಾಜ ಸೇವಾ ಕಾರ್ಯಗಳನ್ನು ಮಾಡಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹಕರಿಸುವ ಅಗತ್ಯ ಇದೆ ಎಂದರು. ಗಣ್ಯರಾದ ರಾಘು ದೇಸಾಯಿ ಹಾಗೂ ಶಾಂತು ಹೊಸನಗೌಡ್ರ ನೇತೃತ್ವದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜ್ ಅಹಮದ್ ಸಿರಸಗಿ, ಗಣ್ಯರಾದ ಕೆಡಿ ದೇಸಾಯಿ, ರಾಮರಾವ್ ದೇಶಮುಖ್, ಶಂಸುದ್ದೀನ್ ಇನಾಮದಾರ್, ರಾಜು ಜಂಬಗಿ, ವಿನೋದ್ ವಡಗೇರಿ, ಮುತ್ತು ಬೆಡೆಗೊಂಬಳ, ಸುನಿಲ್ ಜಂಗಣಿ, ದೇವೇಂದ್ರ ಬಡಿಗೇರ್, ವಿಶ್ವ ಮೋಪಗಾರ, ಉಮೇಶ್ ಹೆಗ್ಗಣದೊಡ್ಡಿ, ಫಾರೂಕ್ ವಲ್ಲಿಬಾಯಿ, ಸಂಗಪ್ಪ ಗೌಂಡಿ, ಭೀಮಣ್ಣ ವಡ್ಡರ್, ಮೆಹಬೂಬ್ ಬಾಷಾ ಮನಗುಳಿ, ಪರಶುರಾಮ್ ವಡ್ಡರ್, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಇತರರು ಹಾಜರಿದ್ದರು. Bureau report, Prajapower TV, Vijayapura.
ಅದು ಗುಣ ಯಾರಿಗಾರ ಇದ್ರೆ ಅದು ಪ್ರಭು ಬೈರಿಯವರಿಗಿದೆ. ಅದನ್ನೇ ಇದು ನಮ್ಮೂರಲ್ಲಿ ಕೂಡ ಅದು ಒಂದು ಎಲ್ಲ ಮೆಂಬರ್ಗಳು ಅಂದರೆ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಸೇರಿಕೊಂಡು ನಾವು ಸಂತೆಕಟ್ಟೆ ನಿರ್ಮಾಣ ಮಾಡ್ತಾ ಇದ್ದೀವಿ, ಇಲ್ಲಿ ಒಂದು ಸಿಸಿ ರಸ್ತೆ ನಿರ್ಮಾಣ ಆಗಬೇಕಾಗಿದೆ, ಅದು ನಿಮ್ಮಿಂದ ಆಗ್ತದೆ ಅಂತೇಳಿ ಹೇಳಿದಾಗ ಅವರು ಒಂದು ಮಾತು ಹೇಳ್ದಾನೆ ಆಯಿತು ಅಂತೇಳಿ ಸುಮಾರು ಒಂದು 25 ಲಕ್ಷ ರೂಪಾಯಿ ಖರ್ಚುಗಳನ್ನು ಮಾಡಿ ಇಲ್ಲಿ ಸಂತೆ ಮಾರುಕಟ್ಟೆಯಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಸಿಸಿ ರಸ್ತೆಯನ್ನು ನಿರ್ಮಾಣ ಮಾಡಿ, ಅದಲ್ಲದೆ ಇಲ್ಲಿರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳಿಗೆ ಹಾಗೂ ಬರ್ತಕ್ಕಂಥ ಸಂತೆಗೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ನೀರಿನ ಅನುಕೂಲ ಆಗಲಿ ಅಂತೇಳಿ ಇದೊಂದು ನೀರಿನ ಗುಮ್ಮಿ ಸಹಿತ ಅವರು ಮಾಡಿದ್ದಾರೆ. ಯಾಕಂತ ಕೇಳಿದ್ರೆ ಅವರು ಹಸಿವನ್ನು ನೀಗಿಸುವಂಥ ಒಬ್ಬ ಗಣ್ಯ ವ್ಯಕ್ತಿ. ಈಗ ನಾವೆಲ್ಲ ನೋಡ್ತಾ ಇದ್ದೀವಿ, ಎಷ್ಟೋ ಜನ ಶ್ರೀಮಂತರಿದ್ದಾರೆ, ಅವ್ರು ಕೊಡ್ಬೇಕಂತ ಮನಸ್ಸಲ್ಲಿ ಯಾರಿಗೂ ಇರಲ್ಲ. ಆದರೆ ನಮ್ಮ ಪ್ರಭು ಬೈರಿಯವ್ರು ಹೆಂಗಂತ ಕೇಳಿದ್ರೆ ಯಾವುದೇ ಒಂದು ಸಮಸ್ಯೆಯನ್ನು ಒಯ್ದಿಟ್ಟಾಗ ಅದು ಮರುದಿನವೇ ಅದು ಚಾಲ್ತಿಯಲ್ಲಿ ಬರುವಂಥದ್ದು. ಅಂತ ಬಂಗಾರದಂಥ ಮನುಷ್ಯ ಅಲ್ಲದೆ ಮತ್ತೇನೇನು ಹೇಳ್ಬೇಕು, ಅವ್ರು ನಿಜವಾಗಲೂ ಬಂಗಾರದಂಥ ಮನುಷ್ಯನೇ.
ನೀರು ಚಾಲು ಮಾಡಿ ಸರ್.
ಹೆಂಗ ಕಿಲೂರು ಅಂಜಿರೇನು ಎಲ್ಲಿರಿ?
ನೋಡ್ರಿ.
ಇದು ಮಾಡೋಣ.
ವಾತಾವರಣ ನಿರ್ಮಾಣವಾಗಿದ್ದು, ಈ ಹಬ್ಬದ ವಾತಾವರಣಕ್ಕೆ ಕಾರಣೀಭೂತರಾದ ನಮ್ಮ ಕಲಿಕೇರಿ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಹಾಗೂ ಅಧ್ಯಕ್ಷರ ಒಂದು ಶ್ರಮದಿಂದ ಕಲಿಕೇರಿ ಗ್ರಾಮದಲ್ಲಿ ಒಂದು ಮಹಾತ್ಮ ಗಾಂಧೀಜಿ ಸಂತೆಕಟ್ಟೆ ನಿರ್ಮಾಣವಾಗಿ ಆಗಿದೆ. ಬಹಳ ಸುಂದರವಾಗಿ ನಿರ್ಮಾಣವಾಗಿದ್ದು, ಈ ಸಂತೆಕಟ್ಟೆ ಆವರಣದಲ್ಲಿ ಒಂದು ಸಿಸಿ ರಸ್ತೆಯನ್ನ ಸಾಕಷ್ಟು ಎಲ್ಲ ಕಲಿಕೇರಿ ಗ್ರಾಮದ ಹಿರಿಯರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರ ಒಂದು ಬೇಡಿಕೆಯ ಮೇರೆಗೆ ನಮ್ಮ ಕಲಿಕೇರಿ ಗ್ರಾಮದ ಬೈರಿ ಮನೆತನದ ಆತ್ಮೀಯರು ಪ್ರಭುವಣ್ಣ ಬೈರಿ ಉದ್ಯಮದಾರರು ಒಂದು ಅವರ ಸಾಕಷ್ಟು ಜನ ಅವರ ಹತ್ರ ಹೋಗಿ ನಮ್ಮ ಕಲಿಕೇರಿ ಒಂದು ಸಂತೆಕಟ್ಟೆ ಹೊಸದಾಗಿ ನಿರ್ಮಾಣವಾಗಿದೆ. ಈ ಒಂದು ಸಿಸಿ ರಸ್ತೆ ಅನಿವಾರ್ಯ ಕಾರಣದಿಂದ ಸಿಸಿ ರಸ್ತೆ ಮಾಡಿಕೊಡ್ಬೇಕಂತ ಕೇಳಿದಾಗ ಅವರು ಬಹಳ ಖುಷಿಯಿಂದ ನಮ್ಮ ಕಲಿಕೇರಿ ಗ್ರಾಮದಲ್ಲಿ ಒಂದು ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಅವರೆಲ್ಲರೂ ಸೇರಿಕೊಂಡು ಒಂದು ಸುಂದರವಾದ ಸಂತೆಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕೆಲಸಕ್ಕೆ ನಾನು ಸ್ವಸಂತೋಷದಿಂದ ಏನಾದರೂ ಸಿಸಿ ರಸ್ತೆ ನಾನು ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ, ಅದ್ರ ಜೊತೆಗೇನೆ ಇವತ್ತು ನೀರಿನ ಟಾಕಿ, ಅದ್ರ ಜೊತೆಗೇನೆ ಈ ಒಂದು ಸಿಸಿ ರಸ್ತೆ ಮಾಡೋ ಮೂಲಕ ಮತ್ತು ಅದ್ರ ಜೊತೆಗೇನೆ ಒಂದು ಸುಂದರವಾದ ನೀರಿನ ಟಾಕಿಯನ್ನ ನಿರ್ಮಾಣ ಮಾಡಿದ್ದಾರೆ. ಅದೇ ತರನಾಗಿ ಕಲಿಕೇರಿಯಲ್ಲಿ ಸುಮಾರು ರಸ್ತೆಗಳಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಕಲಿಕೇರಿ ಗ್ರಾಮದಲ್ಲಿ ಹಾಗೂ ಇವತ್ತು ಸಂತೆಕಟ್ಟೆಯಲ್ಲಿ ಸುಮಾರು ಒಂದು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಿದ್ದು, ಅದೇ ತರನಾಗಿ ಒಂದು ಸುಂದರವಾದ ನೀರಿನ ಟಾಕಿ ಸಾರ್ವಜನಿಕರಿಗೆ ಕುಡಿಲಿಕ್ಕೆ ಅನುಕೂಲ ಆಗುವಂತೆ ನೀರಿನ ಟಾಕಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ತರನಾಗಿ ಕಲಿಕೆರೆ ವಿವಿಧ ಓಣಿಗಳಲ್ಲಿ ಸಿಸಿ ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ನಮ್ಮ ಕಲಿಕೇರಿ ಗ್ರಾಮದ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಅವರೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅದೇ ತರನಾಗಿ ಇನ್ನೊಂದು ಕಲಿಕೇರಿ ಗ್ರಾಮದಲ್ಲಿ ಏನಪ್ಪಾ ಅಂತಂತಂದ್ರೆ, ಇವತ್ತ ಸಾಕಷ್ಟು ದೇವಸ್ಥಾನಗಳು ಭಾಳ ಭಾಳ ಅಂತಂದ್ರೆ ಭಾಳಷ್ಟು ದೇವಸ್ಥಾನಗಳಿಗೆ ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಸ್ವತಃ ಒಂದು ಖರ್ಚಿನಿಂದ ಸಾಕಷ್ಟು ಗುಡಿಗಳನ್ನ ಉದ್ಧಾರ ಮಾಡೋದಾಗ್ಲಿ, ಅದೇ ತರನಾಗಿ ಬಡವರಿಗೆ ಸಾಕಷ್ಟು ಕೋವಿಡ್ದಲ್ಲಿ ಆಗಿರ್ಬೋದು, ಹತ್ತರ ಅದೇ ಥರ ಇನ್ನಿತರ ಯಾವುದೋ ಸಮಸ್ಯೆದಲ್ಲಿ ಅವ್ರ ಹತ್ರ ಯಾರಾದರೂ ಸಮಸ್ಯೆ ಅಂತ ಹೋದಾಗ ಯಾರಿಗೂ ಕೂಡ ಅವ್ರು ಕೈ ಬಿಟ್ಟಿಲ್ಲ. ಎಲ್ಲರಿಗೂ ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಆ ಪ್ರಭು ಬೈರಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕಲಿಕೇರಿ ಗ್ರಾಮದಲ್ಲಿ ಇನ್ನೂ ಕೆಲವೊಂದಿಷ್ಟು ಸಮಸ್ಯೆಗಳದಾವ. ನಿಮ್ಮ ಕಡೆಯಿಂದ ಅದು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ದಯವಿಟ್ಟು ನಮ್ಮ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಯುವಕರು ನಿಮ್ಮ ಜೊತೆಗೆ ನಾವು ಇರ್ತೀವಿ. ಕಲಿಕೇರಿ ಗ್ರಾಮದ ಅಭಿವೃದ್ಧಿ ನೀವು ಮಾಡ್ರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದೇ ವಾರ್ಡ್ ಇಟ್ಕೊಂಡು ಎಂಟನೇ ವಾರ್ಡ್ ತನಕ ಕಲ್ಕೇರಿ ಅಭಿವೃದ್ಧಿ ಅವರು ಕೆಲಸಗಳನ್ನು ಈಗಾಗಲೇ ಹಿಂದೆ ಒಂದು ವರ್ಷದಿಂದ ಆಗಿದೆ.
ಮಳಿಗೆಯನ್ನ
ಹೌದು ಸರ್.
ಈ ಮೊನ್ನೆ ಕೂಡ 3ನೇ ವಾರ್ಡ್ನಲ್ಲಿ ಮತ್ತು CC ರಸ್ತೆ ಮಾಡಿದ್ದಾರೆ.
ನಿರ್ಮಾಣಗೊಂಡಿದ್ದು ನಮ್ಮ ಗ್ರಾಮ ಬಂದಿದೆ ಅನ್ನುವಂಥದ್ದು ಹೆಮ್ಮೆ ಅಂತ ಹೇಳಿದಾಗ ಅದು ಬಹಳ ಖುಷಿ ಅನಿಸ್ತದೆ.
ಎಷ್ಟಪ್ಪ ಅಂದ್ರೆ ಒಂದು 200 ಮೀಟರ್ ಹೆಚ್ಚಿದೆ ಅದು. ಮೊನ್ನೆ ಹೋಗಿ ನೋಡ್ಕೊಂಡ್ ಬಂದೆವು.
ಹೀಗಾಗಿ ಈ ಒಂದು ಕಾರ್ಯದ ಕುರಿತು ಸಾಕಷ್ಟು ಇಲ್ಲಿನ ವೇದಿಕೆ
ಮತ್ತು ಇದೇ ರೀತಿ ಇವರು ಸೇವಾ ಮಾಡ್ತಾರ. ಮತ್ತು ಸರ್ಕಾರಿ ಅಧಿಕಾರಿಗಳು, MLAಗಳು ಏನ್ ಮಾಡ್ತಾ ಇದ್ದಾರೆ?
ಈಗ ಒಂದು ಸುಂದರವಾದ ಕಾರ್ಯಕ್ರಮ ನಡೀತದ್ರಿ.
ಮೇಲೆ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ನಮ್ಮ ಗ್ರಾಮದ ಸಾಕಷ್ಟು ಹಿರಿಯ ನಾಗರಿಕಗಳಾಗಿರ್ಬೋದು, ನೆರೆ ಗ್ರಾಮದ ಹಿರಿಯರಾಗಿರ್ಬೋದು, ಯುವ ಮುಖಂಡರಾಗಿರ್ಬೋದು, ಸಾಕಷ್ಟು ವಿಷಯಗಳನ್ನ ಈ ವೇದಿಕೆ ಮುಖಾಂತರ ಈ ನಮ್ಮ 5 ವರ್ಷದ ಆಡಳಿತದಲ್ಲಿ ಗ್ರಾಮದ ಜೊತೆಗೆ ಮೂಲಭೂತ ತಕ್ಷಣದ ಯೋಜನೆಗಳ ಕುರಿತು ಹಂಚಿಕೊಳ್ಳಲಿಕ್ಕಿದ್ದಾರೆ.
ಇದ್ರೊಳಗೆ ರಾಜಕಾರಣಿಗಳನ್ನ ತೋಳೋ ಅವಶ್ಯ ಇಲ್ಲ ಅಂತ ಅಂತೀನಿ. ಯಾಕಂದ್ರ ಭಗವಂತ ನಮ್ಮ ಶ್ರೀ ಕಲ್ಕೇರಿಯ ಭಗವಂತ ಶ್ರೀ ವೀರಗಂಟೆ ಮಡಿವಾಳೇಶ್ವರರು ಅವರಿಗೆ ಒಂದು ದೊಡ್ಡ ಆಶೀರ್ವಾದನ ಮಾಡಿದ್ದಾರೆ. ಅವ್ರಿಗೆ ಯಾವ ಸರ್ಕಾರವೂ ಬೇಡ, ಯಾವ ಒಂದು ಅಧಿಕಾರನೂ ಬೇಡ. ನಾನು ಸ್ವಂತ ದುಡಿದ ದುಡ್ಡಿನಲ್ಲಿ ಅವರು ಸಾಕಷ್ಟು ಅಭಿವೃದ್ಧಿ ಮಾಡ್ತಾ ಇದಾರೆ. ಇವತ್ತು ನಾವು ನೀವ್ ಹೇಳಿದ್ರಿ ರಾಜಕಾರಣಿಗಳನ್ನ ಕೇಳಬೇಕು, ರಾಜಕಾರಣಿಗಳನ್ನ ಏನ್ ಮಾಡ್ತಾ ಇದ್ರಿ ಅಂತ. ರಾಜಕಾರಣಿಗಳ ಕೇಳುವಂತ ಪರಿಸ್ಥಿತಿ ಒಳಗ ಕಲ್ಕೇರಿ ಗ್ರಾಮ ಅಲ್ಲ, ಇಡೀ ಮತಕ್ಷೇತ್ರ ಉಳಿದಿಲ್ಲ ಇವತ್ತು. ಯಾಕಂತಂದ್ರ ಸರ್ಕಾರವೇ ಸರಿಯಿಲ್ಲದ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಬಂದಿದೆ. ಅದಕ್ಕೆ ಸರ್ಕಾರದ ವಿಷಯ ಮಾತಾಡೋದು ಬೇಡ. ನಮ್ಮ ಪ್ರಭು ಬೈರಿಯವರು ಸಾಕಷ್ಟು ಊರಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದಾರೆ. ನಾವು ನೀವು ಕೂಡಿ ಅವರಿಗೆ ಮುಂದಿನ ಯಾವುದೇ ಸಂದರ್ಭದಲ್ಲಿ ನಾವು ಅವ್ರ ಜೊತೆಗೆ ಇರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದಕ್ಕೆಲ್ಲ ನಮ್ಮ ಗ್ರಾಮದ ನಾಗರಿಕರಂದರು ಸಾಕ್ಷಿಯಾಗಬೇಕನ್ನುವಂಥದ್ದು ನಮ್ಮ ಆಶಯ ಆಗಿತ್ತು. ಹೀಗಾಗಿ
ಅಂದ್ರೆ 8ನೇ ವಾರ್ಡ್ನಲ್ಲಿ, 1ನೇ ವಾರ್ಡ್ನಲ್ಲಿ ಮತ್ತು 2ನೇ ವಾರ್ಡ್ನಲ್ಲಿ ಕೆಲಸ ಮಾಡಿದಾಗ ಅಲ್ಲಿ MP Nadaf ಗುರುಗಳು ಒಂದು ಮಾತು ಹೇಳಿದ್ರು,
ಅಕ್ಕಪಕ್ಕದಲ್ಲಿ ಬಜಾರ್ನಲ್ಲಿ ಅಲ್ಲಲ್ಲಿ ಕುಳಿತಂತ ಎಲ್ಲ ನಾಗರಿಕರು ಬಂದು ಈ ಒಂದು ತಮ್ಮ ಗ್ರಾಮದ
ಹಾ ರೀ.
ನಮ್ಮೂರಿನ ಯುವಕರು ನಮ್ಮೂರಿನ ಹುಟ್ಟಿದ್ದ ಊರ ಇದು ಅಭಿವೃದ್ಧಿ ಆಗಬೇಕು, ಇದು ನೋಡಿ ನನಗೆ ಬಹಳ ಅಸಹ್ಯ ಅನ್ಸ್ಯದ ಅಂತೇಳಿ ಎಲ್ಲ ಕಡೆನೂ CC ರಸ್ತೆಯನ್ನು ನಿರ್ಮಾಣ ಮಾಡಕತ್ತಾರ.
ತಮ್ಮ ಅಚ್ಚುಕಟ್ಟಾದಂತಹ ತಮ್ಮ ವಾಣಿಜ್ಯ ಮಳಿಗೆಯ ಲೋಕಾರ್ಪಣೆಗೊಳ್ಳಲಿರುವ ಒಂದು ಕಾರ್ಯಕ್ಕೆ ಸಾಕ್ಷಿಯಾಗಲಿಕ್ಕೆ ತಮ್ಮ ಆಶೀರ್ವಾದ ನಾವು ಬಯಸಲಿಕ್ಕಿದ್ದೇವೆ.
ಅವಾಗ ಅವ್ರು ಒಂದು ಹೆಸರಿಟ್ರು ಅವ್ರು, ಏನಪ್ಪಾ ಅಂದ್ರೆ ಬಂಗಾರದ ಮನುಷ್ಯಪ್ಪ ಅಂದ್ರ ಪ್ರಭು ಭೈರಿ ಅವರು ಅಂತೇಳಿ ಒಂದು ಹೆಸರಿಟ್ರು.
ಹೀಗಾಗಿ ಮತ್ತೊಮ್ಮೆ ಮೊದಲಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಲಿಕ್ಕಿದೆ.
ನಿಮ್ಮ ಅಭಿಪ್ರಾಯ ತಿಳಿಸಿ.
ಇಲ್ರಿ, ಬಂಗಾರದ ಮನುಷ್ಯ ಅಂದ್ರೆ ಹೇಳಕ್ಕೇನ್ ತಪ್ಪಾಗ್ಲಿಕ್ಕಿಲ್ರಿ.
ಬಂದು ವೇದಿಕೆ ಮುಂಭಾಗದಲ್ಲಿರುವ ಆಸನದಲ್ಲಿ ಆಸೀನರಾಗಬೇಕಾಗಿ ಕೇಳ್ಕೊಳ್ತೇನೆ.
ಬಂಗಾರದ ಮನುಷ್ಯ ಅಂತಂತ ಯಾಕಂತಂದ್ರ ಧಾರಾಳವಾದ ಮನಸ್ಸು ಇರ್ಬೇಕು ಮೊದಲು ಮನುಷ್ಯಾಗ.
ತಮಗೆಲ್ಲ ಸಾಕಷ್ಟು
ಯಾಕಂದ್ರ ಇವತ್ತು ಏನಾಗ್ತದ ಪರಿಸ್ಥಿತಿ ಅಂತಂದ್ರೆ, ಒಂದು ಮದುವೆಗೆ ಹೋಗ್ತೀವಿ, 100 ರೂಪಾಯಿ ಆರಿ ಮಾಡಿ ಬರ್ತೀವಿ.
ಗ್ರಾಮದ ಯೋಜನೆಗಳ ಕುರಿತು, ಗ್ರಾಮದ ಶಾಶ್ವತ ಯೋಜನೆಗಳ ಕುರಿತು ತಿಳಿಸಲಿಕ್ಕಿದ್ದಾರೆ.
ಮದುವೆಗೆ ಹೋಗಿ ನಾವು ಊಟ ಮಾಡಿ 100 ರೂಪಾಯಿ ಆರಿ ಮಾಡಿ ನಮ್ಮ ಹೆಸರು ಬರ್ಸಿ ಬರ್ತೀವಿ. ಅಂತ ಒಂದು ಸಂದರ್ಭದಲ್ಲಿ ಸಾಕಷ್ಟು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಇವತ್ತು ತಮ್ಮ ಸ್ವಂತ ದುಡ್ದಿಂದ ದುಡಿದು ಅವ್ರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಲಾಕತ್ತಾರ.
ಹೀಗಾಗಿ ಕೇಳ್ಕೊಳ್ತೇವೆ. ಇಂದಿನ ಗ್ರಾಮೀಣ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ನೂತನ ಕಟ್ಟಡ ಉದ್ಘಾಟನೆಗೊಳ್ತಾ ಇದೆ.
ಅವ್ರಿಗೆ ಭಗವಂತ ಒಳ್ಳೇದು ಮಾಡ್ಲಿ, ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡುವಂತ ತಾಕತ್ತ ಭಗವಂತ ಕೊಡ್ಲಿ ಅಂತ ನಾ ಪ್ರಾರ್ಥಿಸುತ್ತೇನೆ.
ಇದಕ್ಕೆ ವೇದಿಕೆಯನ್ನ ದಿವ್ಯ ಸಾನ್ನಿಧ್ಯ ವಹಿಸಲಿರುವ ಗ್ರಾಮದ ಗುರು ಮದನಾರಾಧ್ಯ ಸಂಸ್ಥಾನ ಮಠದ ಪೀಠಾಧಿಪತಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿಕ್ಕಿದ್ದಾರೆ.
ಈಗ ಎಲ್ಲ ಕಡೆನೂ ಅವ್ರು ಸೇವೆ ಸಲ್ಲಿಸ್ಲಾತ್ತಾರ. ಯಾರು ನಮ್ಮ ಪ್ರಭು ಬೈರಿಯವರು, ಅದಕ್ಕೂ ನಮಗೂ ಹೆಮ್ಮೆ ಅದ. ಯಾಕಂದ್ರೆ ನಮ್ಮೂರದ್ದು ಒಂದು ಕಳಿಸಿದ್ದಂಗೆ ಅದು. ಆದ್ರೆ ಪ್ರತಿಯೊಂದವಲಿನೂ ಅವ್ರು ಬಂದು ಮುಖವನ್ನು ತೋರ್ಸಲ್ಲ. ಯಾಕಂದ್ರೆ ನನ್ನ ಸೇವೆ ಜನರಿಗೆ ಕಾಣಲಿ, ಆದ್ರೆ ನಾ ಯಾರಿಗೆ ಕಾಣಬಾರ್ದು ಅನ್ನೋ ಒಂದು ಭಾವನೆ ಅವರಲ್ಲಿ ಐತಿ.
ಅದಲ್ಲದೆ ಸಾಕಷ್ಟು ಅತಿಥಿ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿಕ್ಕಿದ್ದಾರೆ. ಇಂದಿನ ಈ ಒಂದು ವೇದಿಕೆ
ಇದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಈಗ ಏನಾಗ್ತದ ನೋಡ್ರಿ, ಹಿರಿಯರ ಮಾರ್ಗದರ್ಶನದಂತೆ ಇವತ್ತು ಏನಾಗ್ತದ ಅಂತಂತಂದ್ರ, ಬಲಗೈಲೆ ದಾನ ಮಾಡಿದ್ದು ಎಡಗೈ ಗೊತ್ತಾಗ್ಬಾರ್ದಂತ ನಮ್ಮ ಹಿರಿಯರು ಹೇಳ್ತಿದ್ರು.
ಕಾರ್ಯಕ್ರಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಂಡಿರುವ ಸಂತೆ ಮಾರುಕಟ್ಟೆಯ ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಎಲ್ಲ ಕಾರ್ಯಗಳನ್ನ ನಮ್ಮ ಗ್ರಾಮ ಪಂಚಾಯಿತಿಯ
ಅದೇ ಮಾರ್ಗದರ್ಶನದಲ್ಲಿ ಪ್ರಭು ಬೈರಿಯವರು ಹೊಂಟಿದ್ದಾರ. ಯಾಕಂತಂದ್ರ ಅವ್ರ ಸಹಾಯಕ್ಕಾಗಿ ಇಲ್ಲಿ ಶಾಂತವರಾಗಿರ್ಬೋದು, ಅದೇ ತರಾಗಿ ನಮ್ಮ ಅಣ್ಣಾರಾಗಿರ್ಬೋದು, ರಾಘವಣ್ಣರಾಗಿರ್ಬೋದು, ಇನ್ನಿತರ ಸಾಕಷ್ಟು ಜನ ಅವ್ರ ಕೈಯಲ್ಲಿ ಕೆಲಸ ಮಾಡುವಂತರ ಅದಾರ.
ಕಂಪ್ಯೂಟರ್ ಆಪರೇಟರ್ ಜೊತೆಗೆ ನಮ್ಮ ಆತ್ಮೀಯ ಸಹೋದರರಾಗಿರುವಂತಹ ಈ ಎಲ್ಲ ಕಾರ್ಯಕ್ರಮದ ಸಂಪೂರ್ಣ ಸರ್ವ ಸದಸ್ಯರ ಜವಾಬ್ದಾರಿಯನ್ನ ಅವರು ಹೊತ್ಕೊಳ್ಬೇಕಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಪರವಾಗಿ ಅವರಲ್ಲಿ ನಾನು ಕೇಳ್ಕೊಳ್ತೇನೆ.
ಏನೇ ಸಮಸ್ಯೆ ನಾವು ಡೈರೆಕ್ಟರ್ ಪ್ರಭುವಣ್ಣವ್ರಿಗೆ ಹೇಳಿಕ್ಕಿಂದ್ರು ಚಿಂತೆ ಇಲ್ಲ, ನಾವು ಇವ್ರ ಹತ್ರ ಹೇಳಿದ್ರು ಕೂಡ ಪ್ರಭುವಣ್ಣರು ಗಮನಿಸಿ ಆ ಒಂದು ಕಷ್ಟಕ್ಕೆ ಅವ್ರು ಸ್ಪಂದಿಸ್ತಾರ. ಸಾಕಷ್ಟು ಒಳ್ಳೆ ಕೆಲಸನ ಕಲ್ಕೇರಿಯಲ್ಲಿ ಮಾಡಿದಾರ.
ತಮ್ಮ
ಇನ್ನೂ ಕೂಡ ಭಗವಂತ ಅವರಿಗೆ ಕಲ್ಕೇರಿ ಅಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿಯಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳು ಇದ್ರು ಅದನ್ನು ಬಗೆಹರಿಸಲಿ, ಆ ಭಗವಂತ ಅವರಿಗೆ ಒಂದು ಆಶೀರ್ವಾದ ಮಾಡ್ಲಿ ಅಂತ ನಾವು ಬೇಡ್ಕೊಂತೇವೆ.
ಶ್ರಮ ನಿರ್ವಹಿಸಿಕೊಳ್ಳಿ ಅವರು ಗಳಿಸಬೇಕನ್ನುವಂಥದ್ದು ನಮ್ಮ ಆಶಯ. ಹೀಗಾಗಿ ಅವರಿಗೆ ಭವಿಸುವುದಾಗಿ ಅವರೆಲ್ಲ ಸಮರ್ಪಿಸ್ತೇನೆ.
ತುಂಬಾ ಧನ್ಯವಾದಗಳು ಅಶೋಕ್ ಬೈರಿಯವರಿಗೆ.
ಏನು ಕಾಣ್ಲಾರ ಸುಮ್ಮನೆ.
ನೀವು ಕಲಕೇರಿ ಗ್ರಾಮದಲ್ಲಿ ಮತ್ತು ಜಿಲ್ಲೆಯಲ್ಲಿ ಹುಟ್ಟು ಹೋರಾಟಗಾರ ಅಂತ ಹೆಸರು ಪಡೆದಿರಿ. ಕಲಕೇರಿ ಗ್ರಾಮದಲ್ಲಿ ಇಂಥ ಒಂದು ಕಳಶ ಬಂಗಾರದ ಮನುಷ್ಯ ಮುಖ ತೋರಿಸಲಾರದೆ ಜನರ ಸೇವೆ ಮಾಡ್ತಾ ಇದ್ದಾರಲ್ಲ, ಇದರ ಅಭಿಪ್ರಾಯ ನೀವು ತಿಳಿಸ್ಬೇಕು.
ನಮ್ಮೂರಲ್ಲಿ ಕೊಡಗೈದಾನೆ ಯಾರಂತ ಕೇಳಿದ್ರೆ ಪ್ರಭು ಬೈರಿ ಅಂತ ಹೇಳಿ ಹೇಳ್ಬೇಕು. ಯಾಕಂತ ಕೇಳಿದ್ರೆ ಇವತ್ತಿನ ಕಾಲದಲ್ಲಿ ಹೆಂಗಿದೆ ಅಂತಂದ್ರೆ ಮತ್ತೊಂದು ಮನೆಯಲ್ಲಿ ತೊಂದರೆ ಆದ ಯಾರು ನೋಡೋರ್ ಪರಿಸ್ಥಿತಿ ಒಳಗೆ ಒಂದು ಕಲಿಕೇರಿನೇ ತಮ್ಮ ಸ್ವಂತ ಒಂದು ಕುಟುಂಬ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಅವರು ಪ್ರತಿಯೊಂದು ಒಂದು ವಾರ್ಡಲ್ಲಾಗಿರ್ಬೋದು ಅಥವಾ ಪ್ರತಿಯೊಂದು ಹಳ್ಳಿಗಳಾಗಿರ್ಬೋದು ಅಥವಾ ಒಂದು ಯಾರೇ ಒಬ್ಬ ಬಡ ಜನರು ಕಷ್ಟ ಅಂತ ಹೋದಾಗ ಅವರಿಗೆ ಸಹಾಯ ಮಾಡೋದಾಗಿರ್ಬೋದು. ಹಿಂಗಾಗಿ ಅವ್ರು ಕೊಡುಗೈದಾನೆ ಅಂತ ಹೇಳಿ ಇಷ್ಟಪಡ್ತೀವಿ. ಯಾಕಂತ ಕೇಳಿದ್ರೆ ಅವರು ಯಾವುದೇ ಒಂದು ಸಮಸ್ಯೆ ಅಂತ ಬಂದಾಗ ಅವ್ರ ಹತ್ರ ಹೋದಾಗ ಕಿವಿಯಿಂದ ಕೇಳಲ್ಲ, ಅದನ್ನ ಅದು ಕಾರ್ಯರೂಪಕ್ಕೆ ತಂದು ಅವರ.